ಇವತ್ತಿಗೂ ಕೂಡ ಈ ದೇಶದಲ್ಲಿ ಭಾರತಕ್ಕೋಸ್ಕರ ನೆತ್ತರನ್ನು ಹರಿಸ್ತೀನಿ ಅಂತ ಹೇಳುವಂಥ ಅನೇಕ ಜನ ಇದ್ದಾರೆ. ನಾವು ದಾವಣಗೆರೆಯಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಒಬ್ಬ ಸೈನಿಕರು ವೇದಿಕೆ ಮೇಲೆ ಬಂದು ಕೂತಿದ್ರು. ಅವರಿಗೆ ಸನ್ಮಾನ ಮಾಡಿದ ನಂತರ ಅವ್ರು ಏನು ಹೇಳಿದ್ರು ಗೊತ್ತಾ ಒಂದು ಮಾತನ್ನು? We love to die for you. ನಿಮಗೋಸ್ಕರ ಸಾಯೋದು ಅಂದರೆ ನಮಗೆ ಬಹಳ ಸಂತೋಷ, ಆದರೆ ದೇವರು ಅನ್ಯಾಯ ಮಾಡಿಬಿಟ್ಟಿದ್ದಾನೆ, ನಮಗೆ ಒಂದೇ ಒಂದು ಪ್ರಾಣ ಕೊಟ್ಟಿದ್ದಾನೆ, ಇನ್ನೊಂದು ಕೊಟ್ಟಿದ್ರೆ ಅದನ್ನು ನಿಮಗೋಸ್ಕರ ಅರ್ಪಿಸ್ತಿದ್ವಿ ಅಂದ್ಬಿಟ್ರು ರೀ. ಹೊಟ್ಟೆ ಉರಿದೋಗ್ಬಿಡ್ತು ನನಗೆ. ವಾ, ಇವತ್ತಿಗೂ ಕೂಡ ಈ ದೇಶದಲ್ಲಿ ಈ ದೇಶವನ್ನು ಕಾಪಾಡಲಿಕ್ಕೋಸ್ಕರ ಈ ದೇಶದ ಸೈನಿಕರು ತಮ್ಮ ನೆತ್ತರನ್ನು ಹರಿಸ್ತಾರಲ್ಲ, ಇದು ಸಾಮಾನ್ಯದ ಕೆಲಸ ಅಲ್ಲ ಅಂತ ನನಗೆ ಯಾವತ್ತಿಗೂ ಅನಿಸ್ತಿರುತ್ತೆ. ಮೈ ಜುಮ್ ಅಂತ ಇರುತ್ತೆ. ಎಂತೆಂಥ ಸೈನಿಕರು ಗೊತ್ತೇನು? ಕಾರ್ಗಿಲ್ ಬೆಟ್ಟಗಳನ್ನು ನೋಡಿದವ್ರಿಗೆ ಗೊತ್ತಿರುತ್ತೆ. 15-20 ಸಾವಿರ ಅಡಿ ಎತ್ತರದ ಪರ್ವತಗಳು, ಪ್ರಪಾತ, ಅಷ್ಟೇ ಆಳದ ಪ್ರಪಾತ, ಮಧ್ಯದಲ್ಲೊಂದು ಪುಟ್ಟ ರಸ್ತೆ. ಕಾರ್ಗಿಲ್ ಯುದ್ಧ ನಡೆದಾಗ ಹೆಂಗಿತ್ತು ಪರಿಸ್ಥಿತಿ ಅಂತಂದರೆ, ಈ ದೇಶದ ಸೈನಿಕರು ಕಟ್ಟಿದ್ದ ಬಂಕರ್ಗಳಲ್ಲಿ ಪಾಕಿಸ್ತಾನದ ಪಾಪಿಗಳು ಬಂದು ಹತ್ತು ಕೂತ್ಕೊಂಡು ಆ ಬಂಕರ್ಗಳಲ್ಲಿರೋ ಮದ್ದು ಗುಂಡುಗಳನ್ನು ಬಳಸ್ಕೊಂಡು ನನ್ನ ದೇಶದ ಸೈನಿಕರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ತಯಾರಾಗಿದ್ದರು. ಆಶ್ಚರ್ಯ, ನನ್ನ ದೇಶದ ಸೈನಿಕರು ಕೆಳಗಿದ್ದವರು ಮೇಲಕ್ಕೆ ಹತ್ತಬೇಕು, 20-25 kg weight ತೊಗೊಂಡು ಹೋಗಬೇಕು, ಮದ್ದು ಗುಂಡುಗಳನ್ನು ತುಂಬಿಸ್ಕೊಂಡು ಹೋಗಬೇಕು, ಕಷ್ಟಪಟ್ಟು ಮೇಲಕ್ಕೆ ಹತ್ತು ಅವ್ರ ಜೊತೆ ಫೈಟ್ ಮಾಡಬೇಕು. ಪಾಕಿಸ್ತಾನದವ್ರಿಗೆ ಅಷ್ಟೆಲ್ಲ ಅಗತ್ಯನೇ ಇಲ್ಲ. ಅವ್ರು ಏನು ಮಾಡ್ಬೋದು ಗೊತ್ತಾ? ಗುಂಡು ಹಾರಿಸ್ಬೇಕು ಅಂತನೂ ಇಲ್ಲ, ಒಂದು ಬಂಡೆಗಲ್ಲನ್ನು ತಳ್ಳಿಬಿಟ್ರೆ ಸಾಕು, ಮೇಲಕ್ಕೆ ಬರ್ತಿರೋರು ಸತ್ತೇ ಹೋಗ್ಬಿಡ್ತಾರೆ ರೀ. ಅಂಥ ಪರಿಸ್ಥಿತಿ ಇತ್ತು ಭಾರತೀಯರಿಗೆ. ಆದರೆ ಈ ದೇಶದ ಯುವಕರ ತಾಕತ್ತು ಏನು ಅಂತ ತಿಳಿತೀರಾ ನೀವು? ಎಂಥ ಅಪರೂಪದ ಹುಡುಗರು ಅಂತಂದರೆ, ನಾನು ಮೇಜರ್ ಮನೋಜ್ ಕುಮಾರ್ ಪಾಂಡೆ ಬಗ್ಗೆ ಯಾವಾಗಲೂ ಹೇಳ್ತಿರ್ತೀನಿ. 24 ವರ್ಷ ಅವನ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಾಗ 22ನೇ ವಯಸ್ಸಿಗೆ ಇಂಟರ್ವ್ಯೂ ಬರೆದಂಥವನು, ಇಂಟರ್ವ್ಯೂಯಲ್ಲಿ ಎಲ್ಲ ಎಕ್ಸಾಮಲ್ಲೂ ಪಾಸಾದ. ಫೈನಲ್ ಒಂದೇ ಒಂದು ಪ್ರಶ್ನೆ ಅವನನ್ನು ಕೇಳಿದರು, ಇಷ್ಟು ಚೆನ್ನಾಗಿ ಓದ್ಕೊಂಡಿದ್ಯಪ್ಪ, ಎಲ್ಲಿಗೆ ಹೋದರೂ ಸಂಬಳ ಚೆನ್ನಾಗಿ ಸಿಗುತ್ತೆ, ಸೈನ್ಯಕ್ಕೆ ಯಾಕೆ ಸೇರಬೇಕು ಅಂತಿದ್ಯಾ ಅಂತ ಕೇಳಿದರೆ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಹೇಳ್ತಾನೆ, ಸರ್, ನನ್ನ ಜೀವನದಲ್ಲಿ ನಂಗೆ ಒಂದೇ ಒಂದು ಆಸೆ ಇದೆ. ಆ ಆಸೆ ಏನು ಅಂದರೆ ಪರಮವೀರ್ ಚಕ್ರ ಕೊಡಬೇಕು, ಪಡಿಬೇಕು ಅಂತ. ಯಾವ ಕಂಪ್ನಿಗಳು ಅದನ್ನು ಕೊಡಲ್ಲ ಸರ್, ಸೈನ್ಯದಲ್ಲಿ ಮಾತ್ರ ಅದನ್ನು ಕೊಡೋದು, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ ಸರ್ ಅಂದ್ಬಿಟ್ಟ. ಅವನಿಗೆ ಕೆಲಸ ಸಿಕ್ತು ರೀ. 22 ವರ್ಷದ ಹುಡುಗನಿಗೆ ಕೆಲಸ ಸಿಕ್ತು. ಆ ಹುಡುಗನಿಗೆ ಕೆಲಸ ಸಿಕ್ಕಿದ ಮೇಲೆ 2 ವರ್ಷಕ್ಕೆ ಕಾರ್ಗಿಲ್ನಲ್ಲಿ ಯುದ್ಧ ಬಂತು. ಅದೃಷ್ಟವೋ ದುರದೃಷ್ಟವೋ ಗೊತ್ತಿಲ್ಲ, ಯುದ್ಧ ಮಾಡ್ಲಿಕ್ಕೆ ಹೊರಟ ಹುಡುಗ ಹೋದವನು ತುಂಬ ಪ್ರೀತಿಯಿಂದ ಯುದ್ಧಕ್ಕೆ ಹೊರಟ. ಮೇಲ್ ಹತ್ತದ, ಹತ್ತಬೇಕಾದ್ರೆ ಕತ್ತಲು, ಕತ್ತಲಿನಲ್ಲಿ ಕೊರಕಲ್ಲಲ್ಲಿ ಹತ್ಕೋಬೇಕು, ಬೆಳಕಿನಲ್ಲಿ ಪಾಕಿಸ್ತಾನಿಯರಿಗೆ ಕಂಡು ಬಿಟ್ಟರೆ ಕೊಂದು ಬಿಡ್ತಾರೆ. ಕಷ್ಟಪಟ್ಕೊಂಡು ಕತ್ತಲನ್ನ ಹತ್ತು ಅಂತೂ ಇಂತೂ ಗುಡ್ಡದ ತುದಿ ತಲುಪದ. 0.5134 ಮೇಲೆ ನಾವು ನಿಂತಿದ್ದಂತೆ. ಆ ಪಾಯಿಂಟ್ ಮೇಲೆ ನಿಂತಿದ್ದವನು ತನ್ನ ಬ್ಯಾಗಲ್ಲಿದ್ದಂಥ ಒಂದು ಗ್ರೆನೇಡನ್ನು ತೆಗೆದು ಪಾಕಿಸ್ತಾನದ ಒಂದು ಬಂಕರ್ ಮೇಲೆ ಎಸೆದ. ಬಂಕರ್ ಛಿದ್ರ ಛಿದ್ರವಾಯಿತು. ಉಳಿದೆರಡು ಬಂಕರ್ಗಳಿಂದ ಹಾರಿ ಬಂದ ಗುಂಡು ಅವನ ದೇಹದ ಮೇಲೆ ದಾಳಿ ಮಾಡ್ತು. ಅವನ ದೇಹ ಜರ್ಜರಿತವಾಯಿತು. ಒಂದಷ್ಟು ಗುಂಡುಗಳು ಅವನ ಬಲಗೈ ಮೇಲೆ ಬಿದ್ದುವಂತೆ. ಬಲಗೈ ಕತ್ತರಿಸ್ತು, ಆದರೆ ಕೆಳಗೆ ಬೀಳಲಿಲ್ಲ.
ಅಂತ ತನ್ನ ಗೆಳೆಯರಿಗೆ ಹೇಳ್ತಾನಂತೆ, ಇದು ಹಿಂಗೆ ನೇತಾಡ್ತಿದ್ರೆ ಬಹಳ ಕಷ್ಟ ಆಗುತ್ತೆ, ನನ್ನನ್ನು ಸೊಂಟಕ್ಕೆ ಕಟ್ಬಿಡಿ ಈ ಬಲಗೈನ, ಚೆನ್ನಾಗಿರುತ್ತೆ ಅಂತ ಹೇಳಿ ಬಲಗೈನ ಸೊಂಟಕ್ಕೆ ಕಟ್ಕೊಂಡು ಇನ್ನೆರಡು ಗ್ರೆನೇಡ್ಗಳನ್ನು ತೆಗೆದು ಪಾಕಿಸ್ತಾನದ ಉಳಿದೆರಡು ಬಂಕರ್ಗಳನ್ನು ನಾಶ ಮಾಡೋ ಹೊತ್ತಿಗೆ ಒಂದು ಗುಂಡು ಬಂದು ಅವನ ಹಣೆಗೆ ಬಿತ್ತು. ಅವನು ಕೆಳಗೆ ಬಿದ್ದ. ಪಾಕಿಸ್ತಾನದ ಪಾಪಿಗಳು ಓಡ್ತಾ ಇದ್ರೆ ಮನೋಜ್ ಕುಮಾರ್ ಪಾಂಡೆ ಹೇಳ್ತಾನೆ, ನಾ ಛೋಡ್ನು, ಬಿಡಬೇಡಿ ಒಬ್ಬೊಬ್ಬರನ್ನು, ಅವರನ್ನು ಕೊಂದು ಹಾಕಿ, ಈ ಗುಡ್ಡ ನಮ್ದಾಯ್ತು ಅಂತ ಹೇಳಿ ಅಂತ ಫ್ಲ್ಯಾಗ್ ಕೊಟ್ಟು ಮನೋಜ್ ಕುಮಾರ್ ಪಾಂಡೆ ಪ್ರಾಣ ಬಿಟ್ಬಿಟ್ಟಾರಿ. ಅವನಿಗೆ ಪರಮವೀರ್ ಚಕ್ರ ಸಿಕ್ತು. ಆವಾಗ ಅವನ ಡೈರಿಯಲ್ಲಿದ್ದಂಥ 4 ಸಾಲನ್ನು ಓದ್ತಾರೆ. ನನಗೀಗಲೂ ರೋಮಾಂಚನ ಆಗ್ಬಿಡುತ್ತೆ ಆ ಸಾಲನ್ನು ಹೇಳಬೇಕಾದ್ರೆ. ಆ ಸಾಲಲ್ಲಿ ಬರೆದಿತ್ತಂತೆ, ಅಕಸ್ಮಾತ್ ನನ್ನ ರಕ್ತದ ತಾಕತ್ತನ್ನು ತೋರಿಸೋಕ್ಕಿಂತ ಮುಂಚೆ, ಸಾಲನ್ನು ಚೆನ್ನಾಗಿ ಕೇಳಿ, ಅಕಸ್ಮಾತ್ ನನ್ನ ರಕ್ತದ ತಾಕತ್ತನ್ನು ತೋರಿಸೋಕ್ಕಿಂತ ಮುಂಚೆ ಮೃತ್ಯು ನನ್ನ ಹತ್ರ ಬಂದರೆ ದೇವರಾಣೆಗೂ ಆ ಮೃತ್ಯುನೂ ನಾನು ಕೊಂದು ಬಿಡ್ತೀನಿ, ಬಿಡಲ್ಲ ಅಂತ ಅವನು ಬರ್ಕೊಂಡಿದ್ದಂತೆ ರೀ ಆ ಹುಡುಗ. ಆ ಸಾಲನ್ನು ಅವಳು ಓದ್ ಹೇಳ್ತಾಳೆ, ವಾಹ್ ಏನು ಅದ್ಭುತ ಅಂತ. ಅವನ ತಾಯಿ ಅವನಿಗಿಂತ ದೊಡ್ಡೋಳು. ಅವನ ತಾಯಿ ಹೇಳ್ತಾಳೆ, ಇವನು ನನ್ನ ಮಗ ಅಲ್ಲ, ಭಾರತದ ಮಗ, ನಾನು ಯಾಕೆ ಕಣ್ಣೀರಿಡ್ಲಿ ಅಂತಾಳಲ್ರಿ ಆ ತಾಯಿ. ಇರೋ ಒಬ್ಬ ಮಗನನ್ನು ಕಳ್ಕೊಂಡ ತಾಯಿ ಇವನು ಭಾರತದ ಮಗ ಅಂತ ಹೇಳಬೇಕು ಅಂದರೆ ಅವಳೆಂಥ ಅದ್ಭುತವಾದ ತಾಯಿ ಇರಬೇಕು. ಯೋಚನೆ ಮಾಡಿದಾಗಲೆಲ್ಲ ಗಾಬರಿ ಆಗ್ಬಿಡುತ್ತೆ ನನಗೆ. ಮೇಜರ್ ಪದ್ಮಪಾಣಿ ಆಚಾರ್ಯ ಈ ದೇಶಕ್ಕೋಸ್ಕರ ಕಾರ್ಗಿಲ್ನಲ್ಲಿ ಪ್ರಾಣ ಕೊಟ್ಟ. ಕಾರ್ಗಿಲ್ನಲ್ಲಿ ಪ್ರಾಣ ಕೊಡೋಕ್ಕಿಂತ ಮುಂಚೆ ಹೆಂಡತಿಗೊಂದು ಪತ್ರ ಬರೆದಿದ್ದಂತೆ, ಅತ್ಯಂತ ಎತ್ತರದ ಪ್ರದೇಶಕ್ಕೆ ಹೋಗ್ತಾ ಇದ್ದೀನಿ, ವಾಪಸ್ ಬರೋದು ಗ್ಯಾರಂಟಿ ಇಲ್ಲ. ಬರೆಯೋದು ಬರೆದ್ಬಿಟ್ಟ, ಪೋಸ್ಟ್ ಮಾಡ್ಲಿಕ್ಕೆ ಮನಸ್ಸಾಗಲಿಲ್ಲ, ಜೇಬೆಲ್ಲ ಇಟ್ಕೊಂಡ್ಬಿಟ್ಟ. ಅವನು ಹೇಳಿದ್ದಂಗೆ ಆಗೋಯ್ತು. ಮನೆಗೆ ಹೆಣ ಹೆಣ ಬಂತು. ಹೆಂಡತಿ ಜಲಜ ಗೋಲ್ಡ್ ಇಡ್ಲಿಕ್ಕೆ ಶುರು ಮಾಡಿದ್ಲು. ಆದರೆ ತಂದೆ ಅವರೂ ಕೂಡ ಆಫೀಸರ್ ಆಗಿದ್ದವರು, ರಿಟೈರ್ ಆಗಿ ಬಂದಿದ್ರು ಮನೆಯಲ್ಲಿ. ಮನೇಲಿ ಕೂತು ಮಗನ ಶವದ ಮುಂದೆ ಕೂತ್ಕೊಂಡಿದ್ದಾರೆ. ಎಲ್ಲ ಪತ್ರಕರ್ತರು ಸೇರಿ ಬಂದರೆ ಹೇಳ್ತಾರೆ, ಇದು ನನ್ನ ಮಗನ ಸಾಮರ್ಥ್ಯ ಇವತ್ತಿಂದ ಮಾತ್ರ ಅಲ್ಲ, ಈ ಹಿಂದೆ ಇವನು ಅನೇಕ ಕಡೆ ಪೀಸ್ ಕೀಪಿಂಗ್ ಫೋರ್ಸಲ್ಲೆಲ್ಲ ಭಾಗವಹಿಸಿದ್ದ, ಎಲ್ಲಿ ಅಂತ ನೆನಪಾಗ್ತಿಲ್ಲ ಅಂದರೆ ಮೊಮ್ಮಗಳು ಓಡ್ ಬಂದು ಪೆರಿಯಪ್ಪ ಪೆರಿಯಪ್ಪ ಅಂಗೋಲ ಅಂತ ಹೇಳು, ಪೆರಿಯಪ್ಪ ಅಂಗೋಲ ಅಂತ ಹೇಳು ಅಂತ ತನ್ನ ತಾತನಿಗೆ ಹೇಳ್ತಾರೆ. ತನ್ನ ತಂದೆ ಕಳ್ಕೊಂಡಿದ್ದೀನಿ ಅಂತ ಗೊತ್ತಿಲ್ಲ ಅವಳಿಗೆ. ಈ ಪುಣ್ಯಾತ್ಮನ ಕಣ್ಣಲ್ಲಿ ನೀರಿಲ್ಲ. ಹೆಂಡ್ತಿನ ಕಳೆದು ಹೇಳ್ತಾಳೆ, ಲೇ ನನ್ನ ಮಗ ಕೊನೆಯಲ್ಲಿ ಒಂದು ಡ್ರೆಸ್ ಹಾಕ್ಕೊಂಡಿದ್ನಲ್ಲ ಹೋರಾಟ ಮಾಡುವಾಗ ಸಾಯಬೇಕಾದ್ರೆ, ಆ ಡ್ರೆಸ್ಸನ್ನು ತೊಗೊಂಡು ಬಂದು ಪತ್ರಕರ್ತರಿಗೆ ತೋರಿಸೆ ಅಂದರೆ ಅದು ಯಾವ ಜ್ಞಾನದಲ್ಲೋ ಪದ್ಮಪಾಣಿ ಆಚಾರ್ಯನ ತಾಯಿ ಒಳಗೆ ಹೋದ್ಲಂತೆ. ಇಸ್ತ್ರಿ ಮಾಡ್ರು ಅಂತ ಅವ್ನ ಬಟ್ಟೆ ತಂದು ತೋರಿಸಿದ್ರೆ ಈ ವಯಸ್ಸಾದ ಈ ಮುದುಕರಿಗೆ ಎದ್ದು ಕೋಪ ಬಂದ್ಬಿಡ್ತು. ಎದ್ದು ಬಂದು ಹೇಳಿದ್ರಂತೆ, ಲೇ ಅವನು ಸಾಯಬೇಕಾದ್ರೆ ಹಾಕ್ಕೊಂಡಿದ್ದ ಬಟ್ಟೆ ಇದಲ್ಲ, ಅದಿಷ್ಟು ಚೆನ್ನಾಗಿ ಪ್ರಾಣ ಕೊಟ್ಟ. ಕಾರ್ಗಿಲ್ನಲ್ಲಿ ಪ್ರಾಣ ಕೊಡೋಕ್ಕಿಂತ ಮುಂಚೆ ಹೆಂಡತಿಗೊಂದು ಪತ್ರ ಬರೆದಿದ್ದಂತೆ, ಅತ್ಯಂತ ಎತ್ತರದ ಪ್ರದೇಶಕ್ಕೆ ಹೋಗ್ತಾ ಇದ್ದೀನಿ, ವಾಪಸ್ ಬರೋದು ಗ್ಯಾರಂಟಿ ಇಲ್ಲ. ಬರೆಯೋದು ಬರೆದ್ಬಿಟ್ಟ, ಪೋಸ್ಟ್ ಮಾಡ್ಲಿಕ್ಕೆ ಮನಸ್ಸಾಗಲಿಲ್ಲ, ಜೇಬೆಲ್ಲ ಇಟ್ಕೊಂಡ್ಬಿಟ್ಟ. ಅವ್ನು ಹೇಳಿದ್ದಂಗೆ ಆಗೋಯ್ತು. ಮನೆಗೆ ಹೆಣ ಹೆಣ ಬಂತು. ಹೆಂಡತಿ ಜಲಜ ಗೋಲ್ಡ್ ಇಡ್ಲಿಕ್ಕೆ ಶುರು ಮಾಡಿದ್ಲು. ಆದರೆ ತಂದೆ ಅವರೂ ಕೂಡ ಆಫೀಸರ್ ಆಗಿದ್ದವರು, ರಿಟೈರ್ ಆಗಿ ಬಂದಿದ್ರು ಮನೆಯಲ್ಲಿ. ಮನೇಲಿ ಕೂತು ಮಗನ ಶವದ ಮುಂದೆ ಕೂತ್ಕೊಂಡಿದ್ದಾರೆ. ಎಲ್ಲ ಪತ್ರಕರ್ತರು ಸೇರಿ ಬಂದರೆ ಹೇಳ್ತಾರೆ, ಇದು ನನ್ನ ಮಗನ ಸಾಮರ್ಥ್ಯ ಇವತ್ತಿಂದ ಮಾತ್ರ ಅಲ್ಲ, ಈ ಹಿಂದೆ ಇವನು ಅನೇಕ ಕಡೆ ಪೀಸ್ ಕೀಪಿಂಗ್ ಫೋರ್ಸಲ್ಲೆಲ್ಲ ಭಾಗವಹಿಸಿದ್ದ, ಎಲ್ಲಿ ಅಂತ ನೆನಪಾಗ್ತಿಲ್ಲ ಅಂದರೆ ಮೊಮ್ಮಗಳು ಓಡ್ ಬಂದು ಪೆರಿಯಪ್ಪ ಪೆರಿಯಪ್ಪ ಅಂಗೋಲ ಅಂತ ಹೇಳು, ಪೆರಿಯಪ್ಪ ಅಂಗೋಲ ಅಂತ ಹೇಳು ಅಂತ ತನ್ನ ತಾತನಿಗೆ ಹೇಳ್ತಾರೆ. ತನ್ನ ತಂದೆ ಕಳ್ಕೊಂಡಿದ್ದೀನಿ ಅಂತ ಗೊತ್ತಿಲ್ಲ ಅವಳಿಗೆ. ಈ ಪುಣ್ಯಾತ್ಮನ ಕಣ್ಣಲ್ಲಿ ನೀರಿಲ್ಲ. ಹೆಂಡ್ತಿನ ಕಳೆದು ಹೇಳ್ತಾಳೆ, ಲೇ ನನ್ನ ಮಗ ಕೊನೆಯಲ್ಲಿ ಒಂದು ಡ್ರೆಸ್ ಹಾಕ್ಕೊಂಡಿದ್ನಲ್ಲ ಹೋರಾಟ ಮಾಡುವಾಗ ಸಾಯಬೇಕಾದ್ರೆ, ಆ ಡ್ರೆಸ್ಸನ್ನು ತೊಗೊಂಡು ಬಂದು ಪತ್ರಕರ್ತರಿಗೆ ತೋರಿಸೆ ಅಂದರೆ ಅದು ಯಾವ ಜ್ಞಾನದಲ್ಲೋ ಪದ್ಮಪಾಣಿ ಆಚಾರ್ಯನ ತಾಯಿ ಒಳಗೆ ಹೋದ್ಲಂತೆ. ಇಸ್ತ್ರಿ ಮಾಡ್ರು ಅಂತ ಅವ್ನ ಬಟ್ಟೆ ತಂದು ತೋರಿಸಿದ್ರೆ ಈ ವಯಸ್ಸಾದ ಈ ಮುದುಕರಿಗೆ ಎದ್ದು ಕೋಪ ಬಂದ್ಬಿಡ್ತು. ಎದ್ದು ಬಂದು ಹೇಳಿದ್ರಂತೆ, ಲೇ ಅವನು ಸಾಯಬೇಕಾದ್ರೆ ಹಾಕ್ಕೊಂಡಿದ್ದ ಬಟ್ಟೆ ಇದಲ್ಲ, ಅದಿಷ್ಟು ಚೆನ್ನಾಗಿಲ್ಲ, ಅದು ಗುಂಡಿನ ತೂತುಗಳಿಂದ ಹಾಳಾಗಿ ಹೋಗಿದೆ ಆ ಡ್ರೆಸ್ಸು, ಅದನ್ನು ತೊಗೊಂಡು ಬಂದು ತೋರಿಸು, ನನ್ನ ಮಗ ಕೊನೆಗಾಲದಲ್ಲಿ ಎಂಥ ಹೋರಾಟ ಮಾಡಿದ್ದ ಅಂತ ಗೊತ್ತಾಗಲಿ ಅಂತ ತಂದೆ ಮಗನ ಶವದ ಮುಂದೆ ನಿಂತ್ಕೊಂಡು ತನ್ನ ಮಗನದ ಹೋರಾಟದ ಬಗ್ಗೆ ಬಣ್ಣಿಸ್ತಾನಲ್ಲ. ಇವತ್ತಿಗೂ ಇದೆ ರೀ ಇದು. ನಾಯಕ್ ಅಂಗ್ರೇಜ್ ಸಿಂಗ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನನಗೆ ಯಾವಾಗಲೂ ಅನಿಸುತ್ತೆ, ಹಾಸ್ಪಿಟಲಲ್ಲಿ ಮಲ್ಕೊಂಡಿದ್ದ ಅಂಗ್ರೇಜ್ ಸಿಂಗ್ ಕಣ್ಣಾರೆ ನೋಡಿದ್ದೀನಿ, ಅದಕ್ಕೆ ಹೇಳ್ತೀನಿ ನಾನು. ಅವನ ಮೈ ಮೇಲೆ ಒಂದು ಬ್ಯಾಂಡೇಜ್ ಹಾಕ್ಕೊಂಡು ಮಲಗಿದ್ದ. ಈ ದೇಶದ ಅವತ್ತಿನ ಪ್ರಧಾನಿ ವಾಜಪೇಯಿ ಅವನು ನೋಡ್ಲಿಕ್ಕೆ ಹೋದರು. ನೋಡಿ ನಮಸ್ಕಾರ ಮಾಡಿ ಮುಂದಕ್ಕೆ ಹೋದರೆ ಅವನು ಎದ್ದು ನಿಂತ್ಕೊಂಡ, ಸರ್ ಒಂದು ನಿಮಿಷ ಸರ್ ಅಂತ ಕಷ್ಟಪಟ್ಟು ಒಂದು ಸೆಲ್ಯೂಟ್ ಹೊಡೆದು ಏನು ಹೇಳ್ತಾನೆ ಗೊತ್ತಾ, ಸರ್ ಈ ದೇಶದ ಜನ ನಮ್ಮನ್ನು ನೋಡಲ್ಲ, ನಿಮ್ಮನ್ನು ನೋಡ್ತಾರೆ, ಒಂದೇ ಒಂದು ವಿನಂತಿ ನಮ್ಮ ಪರವಾಗಿ ಅವ್ರ ಬಗ್ಗೆ ಮಾಡ್ಕೊಳ್ಳಿ, ಈ ದೇಶದ ಸೈನಿಕರು ಪಾಕಿಸ್ತಾನದ ಗುಂಡಿಗೆ ಎದೆ ಕೊಟ್ಟಿದ್ದಾರೆ ಹೊರತು ಬೆನ್ನಲ್ಲ ಅಂತ ದಯವಿಟ್ಟು ಈ ದೇಶದ ಜನಕ್ಕೆ ಹೇಳಿ ಸರ್. ಆದರೆ ನಾವು ಮರ್ತು ಬಿಟ್ವಿರಿ, ನಮ್ಗೆ ಮರೀಲಿಕ್ಕೆ ಬಹಳ ಟೈಮ್ ಹಿಡಿಯಲ್ಲ. ಆದರೆ ಆ ತಂದೆ ತಾಯಿಗಳ ಪರಿಸ್ಥಿತಿ ಏನು? ಯಶವಂತ್ ಸಿಂಗ್ ತೋಮರ್ ಅನ್ನೋ ಹುಡುಗ 11 ಜನ ಸೈನಿಕರನ್ನ ಕಟ್ಕೊಂಡು ಮೇಲಕ್ಕೆ ಹೋಗಬೇಕು, ಗುಡ್ಡ ವಶಪಡಿಸ್ಕೊಳ್ಬೇಕು, ಯಾರಿಗೂ ಧೈರ್ಯ ಇಲ್ಲ, ಆದರೆ ವಿಶ್ವಾಸ ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರ ಅವನು 11 ಜನರನ್ನು ನಿಲ್ಲಿಸ್ಕೊಂಡು ಹೇಳ್ತಾನಂತೆ, 10 + 1. ಅವ್ನು ನಿಲ್ಸ್ಕೊಂಡು ಹೇಳ್ತಾನೆ, ಹಮ್ ಗ್ಯಾರಾ ತೋಮರ್ ಜಾಯಂಗೆ ಗ್ಯಾರಾ ಜೀತ್ಕರ್ ವಾಪಿಸ್ ಆಯಂಗೆ. ಎಷ್ಟು ಚೆನ್ನಾಗಿದೆ ನೋಡಿ ಮಾತು. ತೋಮರ್ ಅನ್ನೋದು ಅವನ ಸರ್ನೇಮು, ಎರಡನೇದು ಹಿಂದಿಯಲ್ಲಿ ಗ್ಯಾರಾ ತೋಮರ್ ಜಾಯಂಗೆ ಗ್ಯಾರಾ ಜೀತ್ಕರ್ ವಾಪಸ್ ಆಯಂಗೆ. ಎರಡನೇದು ಹೇಳ್ತಾನೆ, ಸತ್ರು ಚಿಂತೆ ಇಲ್ಲ, ಗೆದ್ಕೊಂಡೇ ನಾ ವಾಪಸ್ ಬರೋದು ಅಂತಂದ ಅವನು. ಅದ್ಭುತವಾದ ಮಾತದು. 11 ಜನ ಉತ್ಸಾಹದಿಂದ ಮೇಲಕ್ಕೆ ಹೋದ್ರು, ಪಾಯಿಂಟನ್ನು ಗೆದ್ರು, ಗುಡ್ಡನ್ನು ವಶಪಡಿಸ್ಕೊಂಡ್ರು. ಬರಬೇಕಾದ್ರೆ ಯಶವಂತ್ ಸಿಂಗ್ ತೋಮರೇ ಇರಲಿಲ್ಲ ರೀ, ಅವನೇ ಪ್ರಾಣ ಕೊಟ್ಬಿಟ್ಟಿದ್ದ. ಅದನ್ನು ನೋಡಿ ಅವ್ರ ಮನೇಲಿ ಅವ್ರ ತಂದೆ ಅವನ ಶವ ಬಂದಾಗ ಮಗನ ಶವದ ಮುಂದೆ ನಿಂತ್ಕೊಂಡು ಹೇಳ್ತಾರಂತೆ, ಲೋ ಯಶವಂತ್, ನಾನು ಯಾಕೋ ಕಣ್ಣೀರಿಡ್ಲಿ, ಎಲ್ಲರೂ ನಾನು ಕಣ್ಣೀರಿಡ್ತೀನಿ ಅಂತ ತಿಳ್ಕೊಂಡಿದ್ದಾರೆ, ನೀನು ತೋಮರ್ ವಂಶದ ಕೀರ್ತಿಯನ್ನು ಉತ್ತುಂಗಕ್ಕೇರಿಸಿದೀಯಾ. ನನ್ನ ವಂಶದಲ್ಲಿ ಹೇಳ್ತಾರೆ ಒಂದೋ ಯುದ್ಧದಲ್ಲಿ ಪ್ರಾಣ ಬಿಡಬೇಕು, ಇಲ್ಲ ಯುದ್ಧದಲ್ಲಿ ಗೆಲ್ಲಬೇಕು, ನೀನು ಗೆದ್ದು ಪ್ರಾಣ ಬಿಟ್ಟಿದ್ಯಾ ಬಿಡೋ, ನಾನು ಯಾಕೆ ಕಣ್ಣೀರಿಡ್ಲಿ, ನಾನು ನಿಂಗೆ ಸೆಲ್ಯೂಟ್ ಹೊಡಿತೀನಿ ಅಂತ ಆ ತಂದೆ ಸೆಲ್ಯೂಟ್ ಹೊಡಿತಾರಲ್ಲ, ಅದು ಈ ಮಣ್ಣಿನ ಗುಣ. ಇದನ್ನು ಹೇಳ್ತಾ ಇರಬೇಕಾದ್ರೆ ನನಗೆ ಇವತ್ತಿಗೂ ರೋಮಾಂಚನ ಆಗುತ್ತೆ. ನಾವು ಮಲ್ಲೇಶ್ವರಮಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಕರ್ನಲ್ ಕಾಟ್ಕರ್ ಬಂದಿದ್ರು, ಸೈಡ್ ವಿಂಗಲ್ಲಿ ನಿಂತಿದ್ರು. ನಾನೊಂದು 5 ನಿಮಿಷ ಮಾತಾಡಬೇಕು ಚಕ್ರವರ್ತಿ ಅಂದರು. ನಾನು ಹೇಳಿದೆ, ಸಾರಿ ಸರ್, ಇಲ್ಲಿ ನಾನೊಬ್ಬನೇ ಮಾತಾಡೋದು ಅಂತ. ಅವ್ರು ಹೇಳಿದ್ರು, ನಾನು ಕರ್ನಲ್ ಕಾಟ್ಕರ್, ಚೀನಾ ಯುದ್ಧದಲ್ಲಿ ಭಾಗವಹಿಸಿದವನು, ನಾನಲ್ಲದೆ ಇನ್ಯಾರು ಮಾತಾಡಬೇಕು? ನಾನು ಹೇಳಿದೆ, ಪ್ಲೀಸ್ ಬಂದು ಮಾತಾಡಿ ಅಂದರೆ ಏನಂದ್ರು ಗೊತ್ತಾ? ಚೀನಾದ ದೊಡ್ಡ ಸೈನ್ಯದ ಎದುರುಗಡೆ ನನ್ನ ದೇಶದ ಪುಟ್ಟ ಸೈನ್ಯ ಹೋಗಿ ನಿಂತಿತ್ತು. ನಮಗೆ ಮದ್ದು ಗುಂಡುಗಳನ್ನು ಕೂಡ ಕೊಟ್ಟಿರಲಿಲ್ಲ. ಸೈನಿಕರನ್ನ ಹೆಂಗೆ ಮೋಟಿವ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಬಿಜಾಪುರದ ತಾಯಿ ತನ್ನ ಮಗನಿಗೆ ಒಂದು ಪತ್ರ ಬರೆದಿದ್ಲಂತೆ. ಆ ಪತ್ರದಲ್ಲಿ ಹೇಳ್ತಾಳಂತೆ, ಮಗು, ಚೀನಾದ ಸೈನಿಕರು ಅಟ್ಯಾಕ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ನನ್ನ ಜೀವನದ ಒಂದೇ ಒಂದು ಆಸೆ ಕಣೋ, ಅಪ್ಪಿತಪ್ಪಿ ಒಬ್ಬನೇ ಒಬ್ಬ ಸೈನಿಕ ಭಾರತದೊಳಗೆ ಬರ್ತಾನೆ ಅನ್ನೋದಾದರೆ ನಿನ್ನ ಹೆಣದ ಮೇಲೆ ಬರಬೇಕು ಅನ್ನೋದು ನನ್ನ ಆಸೆ ಅಂತ ತಾಯಿ ಮಗನಿಗೆ ಪತ್ರ ಬರೀತಾಳಂತೆ ರೀ. ಕರ್ನಲ್ ಕಾಟ್ಕರ್ ಅದನ್ನು ಹೇಳಬೇಕಾದ್ರೆ ಅವ್ರ ಕಣ್ಣಾಲಿಗಳು ತುಂಬ ಬಂದ್ಬಿಟ್ಟಿದ್ವು. ಕರ್ನಲ್ ಕಾಟ್ಕರ್ ಹೇಳ್ತಾರೆ, ನನಗೆ ಎಷ್ಟು ಉತ್ಸಾಹ ಬಂದ್ಬಿಡ್ತು ಅಂದರೆ ನಾನು ಅಷ್ಟು ಬಟಾಲಿಯನ್ ಕರೆಸಿ ಕನ್ನಡದಲ್ಲಿದ್ದ ಆ ಪತ್ರವನ್ನು ಓದಿ ಹೇಳಿದೆ. ಸೈನಿಕರ ಕಣ್ಣೆಲ್ಲ ತುಂಬಿ ಬಂದಿತ್ತಂತೆ. ಎಲ್ಲರೂ ಸೇರಿ ಕರ್ನಲ್ ಕಾಟ್ಕರ್ಗೆ ಹೇಳ್ತಾರಂತೆ, ಸರ್ ನಮ್ದೊಂದು ರಿಪ್ಲೈ ಕಳಿಸಿ ಸರ್ ಅವರಿಗೆ. ಅವ್ರಿಗೆ ಹೇಳಿ, ಅಮ್ಮ ಅಕಸ್ಮಾತ್ ಒಬ್ಬೇ ಒಬ್ಬ ಚೀನಿ ಸೈನಿಕ ಒಳಗೆ ಬರೋದಾದರೆ ಮೊದಲು ನಮ್ಮ ಹೆಣ ಬೀಳುತ್ತೆ, ಅಲ್ಲಿವರೆಗೂ ನಿಮ್ಮ ಮಗನ ನೋಡ್ಕೋತೀವಿ ಅಂತ ಕಳಿಸ್ಬಿಡಿ ಸರ್ ಅವರಿಗೆ ಅಂತ ಆ ಸೈನಿಕರು ರಿಪ್ಲೈ ಕಳಿಸಿದ್ರಂತೆ. ಅವ್ರು ಹೇಳ್ತಾರೆ, ಈ ದೇಶದ ಕ್ಷಾತ್ರ ತೇಜ ಇವತ್ತಿಗೂ ಹೆಂಗಿದೆ ಅಂತಂದ್ರೆ, ಇವತ್ತಿಗೂ ಈ ದೇಶಕ್ಕೋಸ್ಕರ ಈ ದೇಶದ ಪ್ರತಿಯೊಬ್ಬನ ಹೃದಯ ಮಿಡಿಯುತ್ತೆ ಅಂತ ಪದೇ ಪದೇ ನೆನಪಿಸ್ಕೋತಾರೆ. ನನ್ನ ನೆಚ್ಚಿನ ಮಿತ್ರರೇ, ನಮಗೋಸ್ಕರ ಪ್ರಾಣ ಕೊಡುವಂಥ ಆ ಜನ ಆರ್ಡಿನರಿ ಅಲ್ಲ, ಅತ್ಯಂತ ಶ್ರೇಷ್ಠ ಜನ, ನಮ್ಮೆಲ್ಲರಿಗಿಂತಲೂ ಶ್ರೇಷ್ಠ. ನಾವೆಲ್ಲರೂ ಇವತ್ತೇನಾದರೂ ಕಣ್ಣೀರ ಹನಿ ಬಂದರೆ ಅವರಿಗೋಸ್ಕರ ಸಮರ್ಪಣೆ ಮಾಡ್ತಾ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅಕಸ್ಮಾತ್ ಇದುವರೆಗೂ ನಮಗೋಸ್ಕರ ಯಾರು ಪ್ರಾಣ ಕೊಟ್ಟಿದ್ದಾರೋ ಅವರಿಗೆಲ್ಲ ತಾಯಿ ಶಾರದೆ, ರಾಮಕೃಷ್ಣರು, ವಿವೇಕಾನಂದರು ಆತ್ಮಕ್ಕೆ ಶಾಂತಿ ಕೊಡಲಿ. ಮುಂದೆ ಯಾರು ಪ್ರಾಣ ಕೊಡ್ಲಿಕ್ಕೆ ಹೊರಟಿದ್ದಾರೋ ಅವರಿಗೆಲ್ಲ ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಒಂದು ಅಪರೂಪದ ಗೀತೆ ಕೇಳೋಣ. ನಮ್ಮೆಲ್ಲರ ನೆಚ್ಚಿನ ಗೀತೆ ಇದು. ಏ ಮೇರೆ ವತನ್ ಕೆ ಲೋಗೋ, ಜರ ಆಂಖ್ ಮೇ ಭರಲೋ ಪಾನಿ, ಜೋ ಶಹೀದ್ ಹುವೆ ಹೇ ಉನ್ಕಿ ಜರ ಯಾದ್ ಕರೋ ಕುರ್ಬಾನಿ.